ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ Sunday vlog February first. ಆ ಟೈಮ್ ಬಂದು ಎಂಟು ಮುಕ್ಕಾಲಾಗಿದೆ. ತುಂಬಾ ಬಿಸಿಲು, ಅದಕ್ಕೆ ಇಲ್ಲಿ ಮರೆಯಾಗಿ ನಿಂತಿದ್ದೀನಿ. ಆ ಪೌರ್ಣಮಿ ಬೇರೆ ಇವತ್ತು. ಆ ನೋಡೋಣ ದಿವಸ ಹೇಗೋಗುತ್ತೆ ಅಂತ. ಆ ಪ್ಲಾನ್ಸ್ ಇದೆ, ಹಿಂಗೆ ಇರ್ಬೇಕು, ಇದನ್ನೇ ಮಾಡ್ಬೇಕು ಅಂತ ಹೇಳಿ. ಸೊ ಬನ್ನಿ ಇವತ್ತಿನ ಡೈಲಿ ವ್ಲಾಗ್ ಹೆಂಗಿರುತ್ತೆ ಅಂತ ನೋಡೋಣ, ಓಕೆನಾ? ನೋಡಿ ಗೈಸ್, ಮೊನ್ನೆ ಕೊಡ್ಸಿದ್ ಕ್ಲೇನ ಯಾವ ಗತಿಗ್ ತಂದಿಟ್ಟಿದ್ದಾಳೆ ಅಂತ.
ಇದು ಐತೆ.
ಏನ್ ಚಿನ್ನಿ ಇದು, ಇನ್ಮೇಲೆ ನಾನು ಏನಾರ ಕೊಡ್ಸ್ಬಿಟ್ರೆ ಕೇಳಿ ನಿನ್ಗೆ. ಹಾ, ಎಲ್ಲ ಪುಡಿ ಪುಡಿ ಮಾಡಿ ಇಟ್ಟಿದ್ಯಾ. ಎದ್ನ ಅವನು? ಏನ ಏನ?
ಅವನು ನನ್ನ ತಮ್ಮ, ಅದಕ್ಕೆ ಆರು ಗಂಟೆವರೆಗೂ ಎಬ್ಬಿಸ್ತೀವಿ.
ಹ್ಮ್ ಹ್ಮ್ ಓಹೋ ಹೋ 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 ಹೋ.
ಎದ್ದೋಳು ಇವಾಗ.
ಹ್ಮ್. ಇವಾಗ ಮೆಂತ್ಯ ಬಾತ್ ಮಾಡೋಣ ಅಂತ, ತುಂಬಾ ದಿವಸ ಆಗಿತ್ತು ಮೆಂತ್ಯ ಸೊಪ್ಪು ಹಾಕಿ ಮಾಡಿ. ಆ ಫಸ್ಟು ಇವಾಗ ನಾನು ರುಬ್ಬೋದಿಕ್ಕೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ, ಅದು ಖಾಲಿ ಆಗಿತ್ತು ಅಂತ. ಈರುಳ್ಳಿ ಸಾರಿ ಬೆಳ್ಳುಳ್ಳಿ ಮತ್ತೆ ಶುಂಠಿ, ಕಾಯಿ ತುರಿ, ಉಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸು ಹಾಕೊಂಡಿದ್ದೀನಿ ಅಷ್ಟೇ. ಇವಾಗ ಇದನ್ನ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಂತೀನಿ. ಕುಕ್ಕರ್ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿ ಮಾಡಿ. ನಾನು ಇತ್ತೀಚೆಗೆ ಈ ಮೆಂತ್ಯ ಬಾತು, ಪಲಾವು, ಟೊಮೆಟೊ ಬಾತು ಎಲ್ಲ ಮಾಡೋದು ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಬಿರಿಯಾನಿನೇ ಜಾಸ್ತಿ ಮಾಡಿ ಮಾಡಿ ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ಮಕ್ಳು ಅಷ್ಟೇ ಈ ಪಲಾವು ಈ ಥರ ಎಲ್ಲ ಏನು ಇಷ್ಟಪಡಲ್ಲ ಅವರು. ಹಾಗಾಗಿ ಇವಾಗ ರುಬ್ಕೊಂಡಿದ್ನಲ್ಲ ಅದೆಲ್ಲ ಫ್ರೈ ಮಾಡಿಬಿಟ್ಟು ಈರುಳ್ಳಿ ಮತ್ತು ಸೊಪ್ಪನ್ನ ನೀಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹಿಂಗೆ ಆಡಿಸ್ತಾ ಇರಬೇಕು. ಆ್ಯಕ್ಚುಲಿ ಮೆಂತ್ಯ ಬಾತು ನಂಗೆ ತುಂಬ ಅಂದರೆ ತುಂಬ ಫೇವ್ರೆಟ್ಟು. ಬಟ್ ಮಕ್ಕಳು ತಿನ್ನಲ್ವಲ್ಲ ಅನ್ನೋ ಒಂದೇ ಕಾರಣಕ್ಕೆ ಈ ಬಾತ್ಗಳನ್ನ ನಾನೇನೂ ಮಾಡಲ್ಲ. ಏನಿದ್ರು ಚಪಾತಿ, ದೋಸೆ ಈ ಥರದ್ದು ಲೈಕ್ ಮಾಡ್ತಾರೆ, ತಿಂತಾರೆ. ಆಮೇಲೆ ಬಿಸಿಬೇಳೆ ಬಾತು, ಆ ಅದಕ್ಕೋಸ್ಕರ ಬರೀ ಈ ಥರದ್ದೇ ಮಾಡ್ತಾ ಇರ್ತೀನಿ. ಇನ್ನು ಉಪ್ಪಿಟ್ಟು ಮಾಡ್ಬಿಟ್ರಂತೂ ತಿನ್ನೋದೇ ಇಲ್ಲ ಬಿಡಿ. ಏನು ನಾವುಗಳು ಅಡುಗೆ ಮಾಡೋದೇನೆ ಮಕ್ಳು ತಿನ್ನಲಿ ಅಂತ ಅಂದ್ಬಿಟ್ಟು, ಸೊ ಹಂಗಾಗಿ ಅವ್ರು ತಿನ್ನೋ ಅಂಥದ್ದೇ ಮಾಡಿ ಖುಷಿ ಖುಷಿಯಿಂದ ಕೊಟ್ಟರೆ ಅವರೂ ನಗ್ನಗ್ತಾ ತಿಂತಾರೆ ಅನ್ನೋದು ನನ್ನ ಒಂದು ಪಾಲಿಸಿ. ಸೊ ಫೈನಲಿ ರೆಡಿ ಆಯಿತು. ಆಮೇಲೆ ಖಾರ ಅಂತೂ ತುಂಬ ಕಮ್ಮಿ ಇಡ್ತೀನಿ. ನನ್ನ ಮಕ್ಕಳು ಒಂಚೂರು ಖಾರ ಆದ್ರೂ ಕುಣ್ದಾಡ್ಬಿಡ್ತಾರೆ, ತಿನ್ನೋದೇ ಇಲ್ಲ ಅವರಂತೂ.
ಆಗ್ತದೆ ಕಣ, ಇದು ಹಾಕಿಲ್ಲ ಕಣ.
ಇರಪ್ಪ, ಆಗ್ತಾಳಕ್ಕ. ಅವನಿಗೆ ನೋವಾಗ್ತೈ ಚಿನ್ನಿ, ಬೇಗ ಹಾಕು, ಟೈಮ್ ಆಯ್ತು.
ಇದಕ್ಕೆ
ನೋಡ್ದ ಅಕ್ಕ, ನೋಡು ಗೊಣ್ಣೆ ಒರ್ಸಿಲ್ಲ ನೀನು. ಇಲ್ಲಪ್ಪ, ನೋಡು ನೋಡಿ ಹೆಂಗ್ ನಿಂತ್ಕೊಂಡು ನೋಡ್ತಾವ್ರ ಅವ್ರು. ನಡಿ ಚಿನ್ನಿ, ಟೈಮ್ ಆಯ್ತು ಬಿಡು, ನಾನು ಹಾಕ್ತೀನಿ ಹೋಗ್ಲಿ. ಗಾಯ್ಸ್, ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹನ್ನೆರಡು ಹತ್ತು ಆಗೋಗ್ಬಿಟ್ಟಿದೆ. ನೋಡೋಣ ದೇವಸ್ಥಾನ ತೆಗ್ದಿರುತ್ತ ಅಂತ. ಪೌರ್ಣಮಿ, ಅದಕ್ಕೆ ಹೋಗೋಣ ಅಂತ. ಬೆಳಗ್ಗೆ ನಾನ್ ವೆಜ್ಜು ಕೂಡ ತಂದಿಲ್ಲ. ಹೋಗಿ ಬಂದ್ಬಿಡ್ತೀನಿ ದೇವಸ್ಥಾನಕ್ಕೆ ಆಮೇಲೆ.
ಹೌದು.
ಹೌದು ಹೌದು ಅಂತೆ, ಹೋಗಿ ಬಂದ್ಬಿಟ್ಟು ಆಮೇಲೆ ತಗೋಬಾರಪ್ಪ ಅಂತ ಹೇಳಿದ್ದೀನಿ.
ಕೆಳಗೆ ಇಳ್ಸ, ಕೆಳಗೆ ಇಳ್ಸ.
ನೋಡೋಣ, ಇಲ್ಲೇ ಏನಾದರೂ ಊರೊಳಗಡೆ ತೆಗ್ದಿದ್ಯಾ ಇಲ್ಲ ಒಂದು ಸ್ವಲ್ಪ ದೂರ ಹೋಗ್ಬೇಕಾ ಅಂತ.
ಮಮ್ಮಿ, ಕೆಳಗೆ ಇಳ್ಸೆ, ನಡ್ಕೊಂಡ್ ಬರ್ಲಿ.
ಏನಮ್ಮ,
ಕೆಳಗೆ ಇಳ್ಸೆ, ಗುಂಜಿ ಮೇಲೆ ನಡ್ಕೊಂಡು.
ಅವ್ನು ಇಳಿಯಲ್ಲ, ಸುಮ್ಮನೆ ಚಿನ್ನಿ, ಅವ್ನು ನಿಧಾನಕ್ಕೆ ನಡ್ಕೊಂಬತ್ತಾನೆ. ಹಾಯ್ ಮಾಡೋ ಗುಂಡ.
ಬಾಯ್.
ಹ್ಞೂ ನೆಗಡಿ. ಸರಿ ನಡೀರಿ, ನೋಡೋಣ ಇಲ್ಲಿ ಏನಾದ್ರು ತೆಗ್ದೈತಾ.
ನಮ್ಮ ಮನೆಯಿಂದ ದೇವಸ್ಥಾನ ಒಂದು ಮುಕ್ಕಾಲು ಕಿಲೋಮೀಟ್ರ್ ಅನ್ಕೊಳ್ಳಿ. ಚೌಡೇಶ್ವರಿದು ಒಳಗಡೆ ದೇವ್ರಂತೂ ಎಷ್ಟು ಮುದ್ದು ಮುದ್ದಾಗಿದೆ ಗೊತ್ತಾ. ನಾನು ಇದು ಸೆಕೆಂಡ್ ಟೈಮು ದೇವಸ್ಥಾನಕ್ಕೆ. ನಿಯರ್ ಬೈ ಇದ್ರೂ ನನ್ಗೆ ಹೋಗಕ್ ಪುರ್ಸೊತ್ತಿಲ್ಲ ಆ್ಯಂಡ್ ಹೋಗ್ಬೇಕು ಅಂತನೂ ಅನ್ನಿಸ್ತಾ ಇರಲ್ಲ. ಇವತ್ತು ಅದೇನೋ ಗೊತ್ತಿಲ್ಲ ನಂಗೆ ಹೋಗ್ಲೇಬೇಕು ಅಂತ ಅನ್ನಿಸ್ತು. ನಾನು ಯೂಶಲಿ ಅಷ್ಟೆಲ್ಲ ತಲೆ ಕೆಡ್ಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಳಲ್ಲ ಅಂತ ನಿಮಗೂ ಗೊತ್ತು. ಬಟ್ ಪೌರ್ಣಮಿ ದಿವಸ ಹೋಗ್ಲೇಬೇಕು ಅಂತ ಅನ್ನಿಸ್ತು. ಆ್ಯಂಡ್ ದೇವ್ರನ್ನ ಬೇಗ ಮುಚ್ಚಿದ್ರು. ಆ್ಯಂಡ್ ಇದು ಬಂದು ಈ ಸಿಗಂದೂರಲ್ಲಿ ನೋಡಿರ್ತೀರಲ್ಲ, ಸೇಮ್ ಹಂಗೆ ಇದೆ ದೇವ್ರು ಮಾತ್ರ, ಅಷ್ಟು ಮುದ್ದಾಗಿತ್ತು. ಮಕ್ಳನ್ನ ರೆಡಿ ಮಾಡಿಸ್ಬಿಟ್ಟು ಒಂದೇ ಮನ್ಸಲ್ಲಿ ಕರ್ಕೊಂಡ್ ಬಂದೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಎಲ್ಲ ಪೂಜೆ ಎಲ್ಲ ಫಸ್ಟ್ ಬೆಳಗ್ಗೆನೆ ಮಹಾಮಂಗಳಾರತಿ ಎಲ್ಲ ಮುಗ್ದೋಗಿತ್ತು. ನಾವು ಅಲ್ಲಿ ಗಣೇಶನ ದೇವಸ್ಥಾನ ಮತ್ತೆ ಆಂಜನೇಯನ ಗುಡಿ ಎರಡೂನು ಓಪನ್ ಇತ್ತು. ಅಲ್ಲೇ ಮಂಗಳಾರತಿ ಎಲ್ಲ ತಗೊಂಡು ಪ್ರಸಾದನೂ ಕೊಟ್ರು ಅಲ್ಲೇನೆ. ಎಲ್ಲ ಮುಗಿಸ್ಕೊಂಡು ಒಂದ್ ಅರ್ಧ ಗಂಟೆ ನಾನು ನನ್ನ ಮಕ್ಳು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಆ ಹೊರಟ್ವಿ. ಇಲ್ಲಿ ಒಳಗಡೆ ಒಂದು ದೇವ್ರೇನೋ ಇತ್ತು, ಬಟ್ ಅದೇನೋ ಆಚೆ ತೆಗಿಯಲ್ವಂತೆ. ನೆಕ್ಸ್ಟ್ ಮನೆಗ್ ಬಂದಿದ ತಕ್ಷಣ ಸ್ವಲ್ಪ ವಿಡಿಯೋನ ಲೋಡಿಗಿಟ್ಟೆ. ಈ ಐಫೋನ್ ಏನಕ್ಕಾದ್ರೂ ತಗೊಂಬಿಟ್ನೋ ಅನ್ಸುತ್ತೆ ಒಂದೊಂದ್ಸಲಿ. ನೀವು ನಂಬ್ತೀರಾ, ನಾನು ಆಚೆನೂ ತಗೊಂಡೋಗಲ್ಲ, ಜಾಸ್ತಿ ಯೂಸು ಕೂಡ ಮಾಡಲ್ಲ ನಾನು. ಕಬೋರ್ಡಲ್ಲಿ ಇಡ್ತೀನಿ, ಮುಚ್ಚಿಡ್ತೀನಿ, ಲಾಕ್ ಹಾಕ್ತೀನಿ. ಇದೇ ಥರ ಎಲ್ಲೋ ಅಪರೂಪ ನಾನು ಐಫೋನಲ್ಲಿ ವಿಡಿಯೋ ಮಾಡಿಬಿಟ್ಟೆ ಅಂತಂದರೆ ಎಲ್ರೂ ಅಟ್ಲೀಸ್ಟ್ ಏನೋ ತೊಗೊಂಡಿದ್ದೀವಿ ಅನ್ನೋದಕ್ಕೋಸ್ಕರನಾರು ಶೋ ತೋರಿಸ್ತಾರೆ ಆಚೆ ಎಲ್ಲ ತಗೊಂಡೋಗಿ. ಬಟ್ ನಂಗೆ ಅದೇನೋ ಆಚೆ ತೆಗಿಬೇಕು, ಇದನ್ನ ಯೂಸ್ ಮಾಡಬೇಕು ಅಂತಲೇ ಮನ್ಸು ಬರಲ್ಲ ನನಗೆ. ನನ್ನ ಥರನೂ ಇರ್ತಾರ, ಅದು ಐಫೋನ್ ತೊಗೋಬಿಟ್ಟು ಅಂತ ನನಗೆ ಒಂದ್ಸಲಿ ನಗು ಬರ್ತಾ ಇರುತ್ತೆ. ಬಟ್ ಓಕೆ, ಒಬ್ರೊಬ್ರು ಒಂದೊಂದು ಥರ ಇರ್ತಾರೆ. ಇಲ್ಲ ಯೂಸ್ ಮಾಡ್ತೀನಿ ಇನ್ಮೇಲೆ. ಬಟ್ ಇನ್ನೊಂದೇನು ಅಂತಂದರೆ ಅದ್ರಲ್ಲಿ ಲೋಡಿಗಿಟ್ರೆ ಕೈಯಲ್ಲೇ ಹಿಡ್ಕೊಂಡು ಕೂತಿರ್ಬೇಕು, ಅದೊಂದು ಹಿಂಸೆ ನನಗೆ ಅದೊಂದು. ನೆಕ್ಸ್ಟು ಅದನ್ನು ಲೋಡ್ಗಿಟ್ಬಿಟ್ಟು ನಾನು ಲೋಡೆಲ್ಲ ಆದಮೇಲೆ ನಮ್ಮಪ್ಪ ಮಟನ್ ತಂದಿದ್ರಲ್ಲ, ಸೊ ಇದನ್ನು ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಅನಿಸ್ತು. ಫಸ್ಟು ಎಲ್ಲ ಮಟನ್ ಎಲ್ಲ ಒಗ್ಗರಣೆ ಹಾಕಿ, ಈರುಳ್ಳಿ ಒಗ್ಗರಣೆಗೆ ಎಲ್ಲ ಬೇಗ ಹಾಕ್ಬಿಟ್ಟೆ. ಪುದೀನ ಮತ್ತು ಕಸೂರಿ ಮೇಥಿ ಹಾಕಿ ಸಖತ್ತಾಗಿ ಫ್ಲೇವರ್ ಬರುತ್ತೆ. ಇದ್ರ ಜೊತೆಗೆ ನಾನೇನು ಮಾಡ್ತೀನಿ, ರುಬ್ಬೋದಕ್ಕೆ ಹಾಕಲ್ಲ, ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಫಸ್ಟಿಗೆನೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಮಟನ್ ಜೊತೆನೆ. ಇದು ಮಟನ್ ಮಸಾಲ ಯಾವುದಾದ್ರೂ ಸರಿ ಸಕ್ಕತ್ತಾಗಿ ಬರುತ್ತೆ ಮಾತ್ರ. ನೀವು ಫಸ್ಟೇನೆ ಹಾಕಿ ಪೌಡರ್ನ ಈ ರೀತಿ ಮಟನ್ ಬೇಯಿಸ್ಕೊಂಡ್ರೆ ನೀರು ಹಾಕೋದಕ್ಕೆ ಹೋಗ್ಬೇಡಿ, ಅದು ನೀರು ಅದರಲ್ಲೇ ತೇವಾಂಶ ಬರುತ್ತೆ. ನೆಕ್ಸ್ಟ್ ನಾನು ಏನು ಮಾಡಿದೆ, ಈರುಳ್ಳಿ, ಟೊಮ್ಯಾಟೊ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟೇ ನಾನು ಹಾಕಿದ್ದು. ಮತ್ತು ಮೆಣಸು, ಚಕ್ಕೆ, ಶುಂಠಿ ಬೆಳ್ಳುಳ್ಳಿನೂ ಹಾಕಕ್ಕೆ ಹೋಗಿಲ್ಲ ನಾನು. ಡೈರೆಕ್ಟ್ ಪೇಸ್ಟ್ನೇನು ಮಾಡಿದೆ, ಮಟನ್ ಹಾಕಿದ್ನಲ್ಲ ಆವಾಗಲೇ ಹಾಕ್ಬಿಟ್ಟೆ. ಇದು ಸ್ವಲ್ಪ ಬೇರೆ ಥರ ಫ್ಲೇವರ್ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ನೆಕ್ಸ್ಟು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿದ್ನಲ್ಲ ನಾನು, ಹೆಂಗಿರುತ್ತೆ ಅಂತಂದ್ರೆ ಸಖತ್ತಾಗಿರುತ್ತೆ ಬಿಡಿ. ಆಮೇಲೆ ನೆಕ್ಸ್ಟು ನಾನು ಈ ಪೇಸ್ಟ್ನೆಲ್ಲ ಹಾಕೋತೀನಿ ನೋಡಿ. ಇದು ಟೇಸ್ಟ್ ಸ್ವಲ್ಪ ಎನ್ಹ್ಯಾನ್ಸ್ ಮಾಡೋಣ, ಜಾಸ್ತಿ ಮಾಡೋಣ ಅಂತ ಹಾಕೊಂಡಿದ್ದು. ನೀವು ಒಂದ್ಸರಿ ಟ್ರೈ ಮಾಡಿ. ಬೇಕಿದ್ದವರು ಹಸಿ ಮೆಣಸಿನ್ಕಾಯಿ ಹಾಕೊಳ್ಳಿ, ಇಲ್ಲ ಡೈರೆಕ್ಟು ನಾವು ಇದೇ ಹಾಕೊತೀವಿ, ಖಾರದ ಪುಡಿ ಅಂದರೆ ಹಾಕೋಬೋದು. ಇದ್ರ ಜೊತೆಗೆ ನಾನು ತೆಂಗಿನಕಾಯಿನೂ ಸಹ ಆ್ಯಡ್ ಮಾಡಿದ್ದೆ, ಅದು ಚೆನ್ನಾಗಿರುತ್ತೆ, ಗಟ್ಟಿ ಬರುತ್ತೆ ಸಾರು. ಬಟ್ ನಮಗೊಂದು ಸ್ವಲ್ಪ ತೆಳ್ಳಕ್ಕಿರಲಿ ಅಂತ ಅಂದ್ಬಿಟ್ಟು ನೀರು ಹಾಕ್ಕೊಂಡೆ ನಾನು. ಅದಾದಮೇಲೆ ಒಂದು ಸೈಡು ಅಕ್ಕಿಗೂ ಇಟ್ಕೊಂಡೆ. ಮುದ್ದೆನೂ ಮಾಡಬೇಕು ಅಂತ ಹೇಳಿದ್ರು. ಬೇಕಮ್ಮ ಮುದ್ದೆ ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಡಮ್ಮ ಮುದ್ದೆ ಅಂತಂದರು ನಮ್ಮಪ್ಪ. ಸೊ ಹಾಗಾಗಿ ನಾನು ಮುದ್ದೆ ತಿಂತೀನಲ್ಲ, ಯಾವಾಗಾದರೂ ಒಂದು ಟೈಮು ಜ್ಞಾನ ಚೆನ್ನಾಗಿದ್ದಾಗ ಒಂದು ಚೂರು ಚೂರು ಮುದ್ದೆ ತಿನ್ಕೊತೀನಿ. ಮುಂಚೆ ಎಲ್ಲ ತಿಂತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಅನ್ನ ಜಾಸ್ತಿ ಮಾಡಿಬಿಟ್ರೆ ನಾನು ಮುದ್ದೆ ತಿನ್ನಕ್ಕೆ ಹೋಗಲ್ಲ. ಹಂಗಾಗಿ ಒಂದು ಸೈಡು ಕುಕ್ಕರ್ನ ಮಟನ್ದು ಬೇಯಕ್ಕಿಟ್ಟಿದ್ದೆ, ಇನ್ನೊಂದು ಸೈಡು ನೋಡಿ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ.
ಮಕ್ಕಳು ಸಹ ಆಟ ಆಡ್ತಾ ಇದ್ರು. ಈ ಸ್ವಲ್ಪ ಮಟನ್ನು ಏನಾದ್ರು ತಂದ್ಬಿಟ್ರೆ ಮಧ್ಯಾಹ್ನ ಟೈಮು ಒಂದು ಒಂದು ಮುಕ್ಕಾಲು ಎರಡೂವರೆ ಆಗೋಗ್ಬಿಡುತ್ತೆ ನಾನು ಪ್ರಿಪೇರ್ ಮಾಡೋ ಅಷ್ಟ್ರಲ್ಲಿ. ಮಿನಿಮಮ್ ಅಂದ್ರೆ ಒಂದು ಅರ್ಧ ಗಂಟೆ ಬೇಕಲ್ವಾ ನಾವು ಮಟನ್ ಪ್ರಿಪೇರ್ ಮಾಡ್ತೀವಿ ಅಂತಂದ್ರೆ. ಸಾಂಬಾರು ಸ್ವಲ್ಪ ಮಕ್ಕಳು ನಂಗೆ ಕ್ವಾಟ್ಲೆ ಕೊಡ್ತಾ ಇರ್ತಾರೆ. ನಂಗೆ ಅಡುಗೆ ಮನೇಲಿ ನಾನು ಒಬ್ಳೆ ಪೀಸ್ಫುಲ್ ಆಗಿ ಅಡುಗೆ ಮಾಡಬೇಕು. ಈ ತರ ಬಂದು ಬಂದು ನಂಗೆ ಮಮ್ಮ ಮಮ್ಮ ಅದ್ ಕೊಡು ಇದ್ ಕೊಡು ಅಂತ ಇರ್ತಾರಲ್ಲ, ಅವಾಗ ನನ್ಗೆ ಟೆನ್ಷನ್ ಆಗೋಗ್ಬಿಡುತ್ತೆ. ಏನಕ್ಕೆ ಏನ್ ಹಾಕ್ದೆ ಅಂತಾನೆ ಗೊತ್ತಾಗಲ್ಲ. ಇನ್ನೊಂದೇನು ಅಂತಂದ್ರೆ ನಾನು ವೆಜ್ಜಿಗಿಂತ ನಾನ್ ವೆಜ್ ಚೆನ್ನಾಗಿ ಮಾಡ್ತೀನಿ ಅನ್ಸ್ತು ನನ್ಗೆ ನಿಜವಾಗ್ಲೂನು. ವೆಜ್ ಮಾಡೋದು ತುಂಬಾ ಬೋರಿಂಗ್ ಅನ್ಸುತ್ತೆ ಒಂದ್ ಒಂದ್ಸಲಿ, ಏನಪ್ಪ ಮಾಡೋದು ಅಂತ ಜಾಸ್ತಿ ಐಟಮ್ಸ್ ಕಟ್ ಮಾಡ್ಬೇಕು. ನಾನ್ ವೆಜ್ ಹಂಗಲ್ಲ, ಕೈಲಿ ಕೈಲಿ ಏನೇ ಪುಡಿ ಸಿಕ್ಕಿದ್ರು ಹಾಕಿದ್ರು ಸಖತ್ತಾಗಿ ಆಗೋಗ್ಬಿಡುತ್ತೆ. ಇವಾಗ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ. ಇದು ಚರ್ಬಿ ಇರುತ್ತಲ್ಲ, ಅದನ್ನ ಲಾಸ್ಟಲ್ಲಿ ಹಾಕ್ಬೇಕು. ನೋಡಿ ಚೆನ್ನಾಗಾಗಿತ್ತು ಮಾತ್ರ, ಸ್ಮೆಲ್ ಅಂತೂ ಘಮ ಘಮ ಅಂತ ಇತ್ತು. ನಾವು ಫಸ್ಟು ಒಂದು ಚಿಕ್ಕ ಬಟ್ಲಲ್ಲಿ ಹಾಕೊಂಡು ಟೇಸ್ಟ್ ನೋಡೋ ಅಭ್ಯಾಸ ನನಗಂತೂ. ನೀವು ಕೂಡ ಹಿಂಗೇನ ಕಮೆಂಟ್ ಮಾಡಿ. ಆ್ಯಂಡ್ ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಬಾಣ್ಲಿಲಿ ಒಂದು ಒಂದೂವರೆ ಲೋಟದಷ್ಟು ಹಾಕೊಂಡ್ಬಿಟ್ರೆ ನನಗೂ ನಮ್ಮ ಅಪ್ಪಂಗೂ ಸಾಕಾಗುತ್ತೆ. ಇನ್ನೇನು ಮಕ್ಳೇನು ತಿನ್ನಲ್ಲ, ನಾವು ಅಪ್ಪಂಗೆ ಕೊಡೋಣ ಅಂತ ಅಂದ್ಬಿಟ್ಟು ಮಕ್ಳಿಗೂ ಒಂದ್ ಸೈಡ್ ರೆಡಿ ಮಾಡಿ ನಾಲ್ಕು ಜನನು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ನಾನು ನನ್ನ ಮಕ್ಕಳು ರೆಸ್ಟ್ ಮಾಡಿದ್ವಿ.
ಗುಂಡ.
ಗೈಸ್, ಇವಾಗ ಟೈಮ್ ಬಂದು ಸಂಜೆ ಏಳು ಗಂಟೆ. ಮಗಳು ಸ್ಕೂಲಲ್ಲಿ ಎಕ್ಸಿಬಿಷನ್ ಇದೆ. ಆ, ನನ್ ಮಗಳಿಗೆ ಟಾಪಿಕ್ ಬಂದು
ಹಂಗೆ ಸ್ಕೇಟ್ ಬೋರ್ಡ್ ತಗೊಂಡೋಗ್ಬೇಕು.
ಹ್ಮ್ ನನ್ ಮಗಳಿಗೆ ಟಾಪಿಕ್ ಬಂದು ಸಮ್ಮರ್ ಸೀಸನ್. ಅವಳು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಮಾಡೆಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ನಾಳೆ ಸಬ್ಮಿಷನ್ ಮಾಡ್ಬೇಕು.
ಅದಕ್ಕೆ ನಾನು
ಹ್ಮ್ ಸೊ ಅದಕ್ಕೆ ಇವಾಗ ಹೋಗ್ ಹೋಗ್ತಾ ಇದೀನಿ. ಕೆಜಿ ಕಾರ್ಡ್ಬೋರ್ಡು ಮತ್ತೆ ಅದಕ್ಕೆ ಏನೇನ್ ಬೇಕು ಅದೆಲ್ಲ ಥಿಂಗ್ಸ್ ತಗೊಬರೋಣ ಅಂತ. ತುಂಬಾ ಲೇಟ್ ಆಗೋಯ್ತು, ಬಟ್ it's okay, ಬೇಗ ಬೇಗ ಮಾಡ್ತೀನಿ ಇನ್ನೆಷ್ಟೊತ್ತು. ಕೆಳಗಡೆ ನೋಡು, ಅದಕ್ಕೆ ಬೆಳಕ್ ಬಿಟ್ಟಿರೋದ್ ನಾನು. ಕಲ್ಲೆಲ್ಲ ಇರುತ್ತೆ ಹಂಗೆ, ನೀನ್ ನೋಡೋದೇ ಇಲ್ಲ. ಹ್ಮ್ ಓಪನ್ ಆಗೈತ ನೋಡಿ ಅಂಗಡಿ. ಅಯ್ಯೋ, ಮುಚ್ಕೊಂಡ್ ಹೋಗೋರಲ್ಲಿ. ಆ ಕಡೆ ಹೋಗೋಣ ನಡಿ ಬೇಗ. ನಾವ್ ಇಷ್ಟೊತ್ನಲ್ಲಿ ಬಂದ್ರೆ ಯಾವ ಅಂಗಡಿ ತೆಗ್ದಿರ್ತಾನೆ ಹೇಳು. ಬೇಗ ಬರ್ಬೇಕಿತ್ತು.
ಆಗಿಲ್ಲ.
ನೋಡಿ, ಆ ಚಿಪ್ಸ್ ಅಂಗಡಿ ಪಕ್ಕ ಒಂದು ಸ್ಟೇಷನರಿ ಇತ್ತು ನೋಡಿ. ಆಯ್ತು ಚಿನ್ನಿ, ಸಮ್ಮರ್ ಸೀಸನ್. ಹಾ,
ಕೆಲಸ.
ನೋಡಿರು. ಯಹೋ, ಫುಲ್ ಸಮ್ಮರ್ ಸೀಸನ್ ಅನ್ನೋದೇ ಬೇಕು.
ಫುಲ್ ಸಮ್ಮರ್ ಸೀಸನ್ ಅಂತ ಬರಲ್ಲ.
ಬರಲ್ವಾ?
ಸೀಸನ್ ಅಂತ ಹೇಳ್ಕೊಂತಾನೆ ಬರಲ್ಲ. ಫುಲ್ ಸಮ್ಮರ್ ಸೀಸನ್ ಅಂದ್ರೆ ಇದೇ ಇದನ್ನೇನೇನೆ ಒಂದು ದೊಡ್ಡ ಫೋಟೋ ಕೊಡ್ತಾರೆ ಅಷ್ಟೇ, ಅದು ಒಂದು.
ಹ್ಮ್ ಹೌದಾ? ಮುಂಚೆ ಎಲ್ಲ ಸಮ್ಮರೇ ಬೇರೆ, ವಿಂಟರ್ ಬೇರೆ ಇರೋದಲ್ಲ.
ಸೀಸನ್ ಅಂತ.
ಓ, ಆತರ ಬೇಕಲ್ಲಪ್ಪಾ. ಬಾರಿ.
ಆ ಥರ ಬೇಕಂದ್ರೆ ನೀವು ಕಂಪ್ಯೂಟರ್ ತೆಗೆಸ್ಕೊಂಡು ದೊಡ್ಡ ಮಾಡಿಸ್ಕೊಂಡು ಸಿಕ್ಕಿದ್ರೆ ಮಾಡ್ಕೋಬೋದು.
ಕಂಪ್ಯೂಟರ್ ಅಲ್ಲಿ ತೆಗ್ಸ್ಕೋಬೇಕು. ಹ್ಮ್ ಹ್ಮ್ ಇವಾಗ ಇದನ್ನ ಹಿಡ್ಕೊಂಡ್ ಹೋಗ್ಬೇಕ್ ನಡಿ.
ಅಮ್ಮ.
ಸಮ್ಮರ್ ಓನ್ಲಿ ಸಮ್ಮರ್ ಬಗ್ಗೆ ಅಂದ್ರೆ ನೀವು ಇದು ಪ್ರಿಂಟೌಟ್ ತಗೊಳ್ಬೇಕು ಟೆನ್ ರುಪೀಸ್.
ಹ್ಮ್ ಹ್ಮ್ ಇಲ್ಲ, ನಾವೇ ಮಾಡ್ಕೊಬೋದು.
ಹಾ.
ಚಿನ್ನಿ ಹುಷಾರು. ನೋಡ್ರಿ, ಇದಕ್ಕೆ ಮೂವತ್ ರೂಪಾಯಿ ಅಂತ, ಸ್ವಲ್ಪ ದಪ್ಪ ಇರೋದ್ ನಲ್ವತ್ ರೂಪಾಯಿ. ಏನಮ್ಮ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತಾನೆ ಇರು ನೀನು. ಬಾಲ್ ಕೊಡಿಸ್ತೀನಿ ಮುಂದೆಗಡೆ. ಶೀಶಿ ತಗೊಂಡೋಗನ್ ಬಾಲಿ. ಬಾರೆ ಚಿನ್ನಿ, ಬಾರಮ್ಮ. ನೋಡ್ ಎಷ್ಟ್ ಹಠ ಮಾಡ್ತಾ ಇದ್ಯಾ, ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ. ಬಾರೆ. ಅಲ್ಲೋಡ, ಇದು ಮಾಡೋಣ ಬಾ ಫಸ್ಟ್ ಸಮ್ಮರ್ ಸೀಸನ್. ಯಾವ್ದೇ ಚಿನ್ನಿ ನಿಂದ ಐಸ್ ಕ್ರೀಮ್ ಐಸ್ ಕ್ರೀಮ್ ಅನ್ಕೊಂಡು ನೋಡೆಲ್ಲ ನಮ್ನೆ ನೋಡ್ತಾವ್ರೆ. ಬಾ ಹೋಗೋಣ ಬಾ. ನೋಡು ಇವಾಗ ಎಷ್ಟ್ ಚೆನ್ನಾಗಿದೆ ಥರ್ಮಾಕೋಲ್ ತಗೊಂಡಿದೀನಿ ನಾನು. ಇದ್ರ ಮೇಲೆಲ್ಲ ಡ್ರಾಯಿಂಗ್ ಬರ್ಕೊಡ್ತೀನಿ ನಿಂಗೆ, ತಗೊಂಡೋಗೋಣ. ಹ್ಮ್ ಸರಿ. ಇಲ್ಲ ಹಿಂಗ ಹಿಂಗ ಅಡ್ಡಕ್ ಹೋಗ್ಲಾ, ಹಿಂಗೆ ಹಿಂಗ್ ಹೋಗ್ಲಾ? ಈ ಕಡೆ ಬಾ, ಹಿಂಗ್ ಬಾ. ಅಯ್ಯೋ ಹಿಡ್ಕೋತೀಯ ನೀನೇ? ತಲೆ ಮೇಲೆ ಇಟ್ಕೋ. ಹ್ಮ್, ತಲೆ ಮೇಲೆ ಇಟ್ಕೋ. ಚಿನ್ನಿ ಹುಷಾರ್ ಚಿನ್ನಿ, ಮುರ್ದಾಕಿದ್ರೆ ವೇಸ್ಟ್ ಆಗ್ಬಿಡುತ್ತೆ ಮೂವತ್ ರೂಪಾಯಿ. ಏ ಚಿನ್ನಿ ಚಿನ್ನಿ ಇರೇ. ನೀನ್ ಏನೋ ಮಾಡ್ತೀಯ ಚಿನ್ನಿ ಇವಾಗ. ನೋಡಿ ಗಾಳಿಗೆ ಹೆಂಗ ಆರೋಗ್ತೈತ್ ನೋಡಿ ಇಲ್ಲಿ. ಹಿಡ್ಕೋ, ಹಂಗೆ ಹಿಡ್ಕೋ, ಹಿಂಗ್ ಹಿಡ್ಕೋ. ಸರಿ ನಡಿ ಬೇಗ ಬೇಗ. ಗೈಸ್ ಹಂಗೆ ಸ್ವಲ್ಪ ಕಬಾಬ್ಗೆ ಅಂತ ಚಿಕನ್ ತಗೊಂಡ್ವಿ, ಒಂದ್ ಕಾಲ್ ಕೆಜಿ ಸಾಕು ಅಂತ. ನಮ್ಮಪ್ಪ ಚಿಕನ್ ತಿನ್ನಲ್ಲ, ಸೊ ಹಂಗಾಗಿ ಮಧ್ಯಾಹ್ನ ಹೆಂಗಿದ್ರು ಮಟನ್ ಮಾಡಿದ್ವಲ್ಲ, ಇವಾಗ ಕಬಾಬ್ ಮಾಡೋಣ ಅಂತ. ಸೈಡ್ ಬಾಮ್ಮ. ನೋಡಿ ತಗೋಬತ್ತಾ ಇರ್ಬೇಕಾದ್ರೆ ಗಾಳಿಗೆ ಎರಡೆರಡು ಪೀಸ್ ಆಗೋಗ್ಬಿಟ್ಟೈತಿ,
ನಿನ್ ಕತೆ ಮುಗ್ದೋಯ್ತು.
ಏನು ಮಾಡಕ್ ಆಗಲ್ಲ. ಸೊ ಇವಾಗ ಇದನ್ನು ಮಾಡ್ಬೇಕು, ಕಬಾಬ್ ಮಾಡ್ಬೇಕು, ಊಟ ಮಾಡ್ಬೇಕು.
ತರಕಾರಿ ಹಾಕ್ಬೇಕು, ಬಿರಿಯಾನಿ ಮಾಡ್ಬೇಕು, ಕೊತ್ತಂಬರಿ ಸೊಪ್ಪು ಹಾಕ್ಬೇಕು.
ಹ್ಮ್ ನೋಡಿ ನಾಯಿ ಯಾರನ್ನೂ ಬಿಡಲ್ಲ, ಇಲ್ಲಿರುತ್ತೆ ಇಲ್ಲ ಇಲ್ಲಿರುತ್ತೆ, ನಮ್ ಹಿಂದೆ ಮುಂದೆನೆ ಓಡಾಡ್ತಿರುತ್ತೆ.
ಯಾಕೆ ಕೂಡ ತಿಂತೆ?
ಹ್ಮ್ ಪ್ರೊಟೆಕ್ಷನ್ ಮಾಡುತ್ತೆ ನಾಯಿ, ಮನೆ ಮುಂದೆನೆ ಕೂತಿರ್ಸೋದು ಯಾವಾಗ್ಲೂ.
ಯಾಕೆ?
ಮನೆ ಕಾಯ್ತಾ ಇರ್ತದೆ ನೋಡು.
ಮಕ್ಳುದು ಸ್ಕೂಲ್ ಪ್ರಾಜೆಕ್ಟ್, ಆರ್ಟ್, ಕ್ರಾಫ್ಟ್ ಏನೇ ಮಾಡ್ತಾ ಇರ್ಬೇಕಾದ್ರೂ ನಮ್ಮ ಬಾಲ್ಯ, ನಮ್ಮ ಸ್ಕೂಲು, ಅವಾಗೆಲ್ಲ ನಾವು ಹೆಂಗೆಲ್ಲ ಡ್ರಾಯಿಂಗ್ಸ್ ಎಲ್ಲ ಮಾಡ್ತಾ ಇದ್ವಿ, ಅದೆಲ್ಲ ನೆನಪಾಗ್ಬಿಡುತ್ತೆ ಅಲ್ವಾ. ನನ್ಗೂ ಅಷ್ಟೇನೆ, ನಂದು ಏನೇ ಮಾಡೆಲ್ಲು ಮತ್ತೆ ಚಾರ್ಟ್ಸ್ ಅದೆಲ್ಲ ನನಗ್ ಮಾಡ್ಕೊಡ್ತಾ ಇದ್ದಿದ್ದು ನಮ್ಮ ಅಣ್ಣಂದ್ರು. ಅದೆಲ್ಲ ನೆನಪಾಯ್ತು ನನ್ಗೆ. ಅವಾಗೆಲ್ಲ ಲೈಫ್ ಹೆಂಗಿತ್ತು, ಇವಾಗ ಹೆಂಗಿದೆ, ಯಾರೆಲ್ಲ ಹೆಂಗೆಲ್ಲ ಚೇಂಜ್ ಆಗ್ಬಿಟ್ಟಿದ್ದಾರೆ, ಜೀವನ ಎಷ್ಟು ಮುಂದಕ್ಕೆ ಬಂದ್ಬಿಟ್ಟಿದೆ, ಎಲ್ಲ ನೆನಪಾಗೋಯ್ತು ನನ್ಗೆ ಇದನ್ ಮಾಡ್ಬೇಕಾದ್ರೆ. ಬಟ್ ನಾನ್ ಯಾವತ್ತೂ ರಿಸ್ಕ್ ತಗೊಂತಾ ಇರಲ್ಲ, ನನ್ಗ್ ಮಾಡ್ಕೊಡ್ತಾ ಇದ್ದಿದ್ ನಮ್ಮ ಅಣ್ಣಂದ್ರು. ಅದ್ ಹಂಗೆ ನೆನ್ಪಾಯ್ತು ನನ್ಗೆ. ಎಷ್ಟು ಚೆನ್ನಾಗ್ ಮಾಡ್ಕೊಡೋರು ಅಂತಂದ್ರೆ ಸಕ್ಕತ್ತಾಗಿರ್ತಾ ಇತ್ತು ಅವಾಗಿನ ಲೈಫು. ಅದೆಲ್ಲ ನೆನ್ಸ್ಕೊಂಡು ಹಂಗೆ ಕಬಾಬ್ ಎಲ್ಲ ಕಲಸ್ಕೊಂತಾ ಇದ್ದೆ. ನಾನು ಡೈರೆಕ್ಟ್ ಪುಡಿ ಹಾಕ್ಬಿಡ್ತೀನಿ, ಬೇರೆ ಖಾರದ ಪುಡಿ, ಚಿಲ್ಲಿ ಪೌಡರು ಮತ್ತೆ ಪೆಪ್ಪರ್ ಏನೂ ಹಾಕಲ್ಲ ನಾನಿವಾಗ.
ನೋಡಿ ಇವಾಗ ಗುಂಡ್ಪಿನ್ ತರಕ್ಕೆ ಅಂತ ಹೋಗ್ತಾ ಇದೀವಿ. ಈ ನನ್ನ ಮಗನ ನಾಯಿ ನಮ್ಮ ಹಿಂದೆನೇ ಬರುತ್ತೆ, ಬಾಡಿಗಾರ್ಡು. ಅದು ಒಳ್ಳೇದೇ ಬರೋದು ಪಾಪ.
ಯಾಕೆ ಯಾಕೆ ಪಡ್ತಾ ಇದ್ದೆ?
ಹ್ಮ್ ಬರೋ ರಾಮು. ಇವಾಗ ಥರ್ಮಾಕೋಲೆಲ್ಲ ರೆಡಿ ಮಾಡಿ ಇವಾಗ ಇಷ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಇದು ಆಮೇಲೆ ಅಂಟಿಸ್ಬೇಕು. ಊಟ ಮಾಡ್ಕೊಂಬಂದು ಎಲ್ಲ ಪ್ರಿಪೇರ್ ಮಾಡೋಣ. ಇದು ಐಸ್ ಕ್ರೀಮು, ಆಮೇಲೆ ವಾಟರ್ ಮಿಲನು, ಜ್ಯೂಸಸ್ಸು ಎಲ್ಲ ಕಂಪ್ಲೀಟ್ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನೂ ಎಲ್ಲ ಏನೇನೋ ಡೆಕೋರೇಷನ್ಸ್ ಎಲ್ಲ ಮಾಡಿ ಇನ್ನೂ ನೇಮಿಂಗ್ ಎಲ್ಲ ಮಾಡಬೇಕು ಇದಕ್ಕೆ.
ಮಮ್ಮಿ
ಏನಪ್ಪ
ನೋ
ನೋಡಿ, ಇವಾಗ ನಾನು ವಾಯ್ಸ್ ರೆಕಾರ್ಡಿಂಗ್ ಮಾಡ್ತಿದ್ದಾಗ ನನ್ ಮಗ ಪಕ್ಕದಲ್ಲಿ ಬಂದು ಕುತ್ಕೊಂಡು ಮಾತಾಡ್ತಿದ್ದಾನೆ.
ಮಮ್ಮಿ
ಏನಪ್ಪಾ ಲಯನ್ನ? ನನ್ ಮಕ್ಳು ಎಷ್ಟ್ ಬೇಗ ದೊಡ್ಡೋರಾಗ್ತಿದ್ದಾರೆ ಅನ್ಸುತ್ತೆ.
ಮಮ್ಮಿ
ಎಸ್ಪೆಷಲಿ ನನ್ ಮಗ ಮುದ್ ಮುದ್ದಾಗ್ ಮಾತಾಡ್ತಾನೆ.
ಮಮ್ಮಿ.
ಓನಪ್ಪ ನೋಡಿ, ವಾಯ್ಸ್ ಕೊಡಕ್ಕೂ ಬಿಡ್ತಾ ಇಲ್ಲ ಅವನು. ಸ್ಟ್ರೆಸ್ ಬಸ್ಟರ್ ಅಂತ ಹೇಳ್ಬೋದು ನನ್ ಮಗ ನನ್ಗೆ. ಎಷ್ಟು ಕ್ಯೂಟ್ ಅಂತ ಅಂದ್ರೆ ಅವನು ಬೆಳೀತಾ ಇರೋದು ಬೇಗ ಬೇಗ ಬೆಳೀತಾ ಇದ್ದಾನೆ. ಎಷ್ಟು ಮುದ್ ಮುದ್ದಾಗ್ ಮಾತಾಡ್ತಾನೆ. ಒಂದ್ಸಲಿ ಕೋಪ ಬರ್ಸ್ತಾನೆ ಅನ್ನಿ, ಇಬ್ರೂನು ಏನ್ ಸಾಮಾನ್ಯದವ್ರಲ್ಲ, ಅಷ್ಟು ಕೋಪ ಬರ್ಸ್ತಾರ ನನ್ಗೆ. ಬಟ್ ನಮ್ಮ ಮಕ್ಕಳ ಜೊತೆ ನನ್ಗೆ ಆಟ ಆಡ್ಬಿಟ್ರೆ ಒಂದ್ ಸ್ವಲ್ಪ ಹೊತ್ತು ಮೈಂಡ್ ತುಂಬಾನೇ ರಿಲೀಫ್ ಆಗೋಗ್ಬಿಡುತ್ತೆ. ಅದ್ರಲ್ಲೂ ನನ್ ಮಗ ಅನ್ನಿ. ಆಮೇಲೆ ನೆಕ್ಸ್ಟು ಈ ಕಡೆ ಕಬಾಬ್ಗೆ ಇಟ್ಕೊಂಡಿದ್ದೆ. ಆ ನೈಟು ಸ್ವಲ್ಪ ಮುದ್ದೆ ಮಾಡಮ್ಮ ಅಂತ ಅಂದಿದ್ರು ನಮ್ಮಪ್ಪ. ಯಾಕಂದ್ರೆ ನಮ್ಮಪ್ಪಂಗೆ ಆ ರೈಸು ಜಾಸ್ತಿ ತಿನ್ನೋದಕ್ಕಾಗಲ್ಲ, ಚಪಾತಿ ಆ, ಮುದ್ದೆ ಈ ತರ ತಿಂತಾರೆ. ಅದಕ್ಕೋಸ್ಕರ ಇನ್ನೊಂದ್ ಸೈಡು ನೋಡಿ ಕಬಾಬ್ ಎಲ್ಲ ರೆಡಿ ಆಗಿತ್ತು. ಮೊಟ್ಟೆಗ್ ಬೇರೆ ಇಟ್ಟಿದ್ದೆ. ಸೊ ಹೆವಿ ಆಗೋಗಿತ್ತು, ಮೊಟ್ಟೆ ಇಡಬಾರ್ದಾಗಿತ್ತು ನಾನು. ಸೊ ಫೈನಲಿ ಅಡ್ಗೆ ಎಲ್ಲ ಮುಗಿದಿತ್ತು.
ಗೈಸ್, ಈಗ ನನ್ನ ಮಕ್ಳು ಕೊಟ್ಟಿರೋ ಕಾಟಕ್ಕೆ ತಲೆಯಲ್ಲೇ ಕೆಟ್ಟೋಗಿ ನಂಗೆ ಆ ಮಾಡೆಲ್ ಮಾಡಕ್ಕೆ ಆಗಿಲ್ಲ. ಬೆಳಗ್ಗೆಯಿಂದ ಹೆಂಗೆ ಟೆನ್ಷನ್ ಸ್ಟ್ರೆಸ್ ಆಗ್ಬಿಟ್ಟಿತ್ತು ಅಂತಂದ್ರೆ, ಈ ನನ್ ಮಕ್ಳು ಬೇರೆ ಕಾಟ ಕೊಟ್ರು. ಆ ಸ್ಕೆಚ್ ಪೆನ್, ಕ್ರಯಾನ್ಸ್ ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿ ಮನೆ ಮೂಲ್ ಮೂಲೆಗೂ ಬಿಸಾಕ್ಬಿಟ್ಟವ್ರೆ. ಅವೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಎತ್ತಿಟ್ಟಿ ಆ ಕ್ರಯಾನ್ಸ್ ಹುಡ್ಕೋಷ್ಟ್ರಲ್ಲಿ ಸಾಕಾಗೋಯ್ತು ನನ್ಗೆ. ಸ್ಕೆಚ್ ಪೆನ್ಸ್ ನ ಕಡೆಗೂ ಸ್ಕೆಚ್ ಪೆನ್ ಸಿಕ್ಲಿಲ್ಲ ನನ್ಗೆ. ಏನೇನೋ ಚಿಂದಿ ಮಾಡಾಕ್ಬಿಟ್ಟವ್ರೆ. ಒಂದ್ ಕಡೆಯಿಂದ ಆಟ ಸಾಮಾನೆಲ್ಲ ಎತ್ತಿ ನಂಗೆ ಸುಸ್ತಾಗೋಯ್ತು. ಎಷ್ಟು ಟಾರ್ಚರ್ ಕೊಡ್ತಾರೆ ಅಂತಂದ್ರೆ ನನ್ಗೆ ಆ ಮಾಡೆಲ್ ಮಾಡಕ್ಕೂ ಆಗಿಲ್ಲ. ನಾಳೆನೇ ಸಬ್ಮಿಷನ್ ಮಾಡ್ಬೇಕು. ಬಟ್ ಹೆಂಗಾದ್ರೂ ಮ್ಯಾನೇಜ್ ಮಾಡ್ಬಿಟ್ಟು ನಾಳೆ ಮಧ್ಯಾಹ್ನದಷ್ಟ್ರಲ್ಲಿ ಕೊಡೋ ತರ ಮಾಡ್ತೀನಿ. ಸೆಕೆಂಡ್ ತಲುಪ್ಸಿ ಅಂತ ಹೇಳಿದ್ರು, ಸೆವೆಂತ್ ಬಂದು ಎಕ್ಸಿಬಿಷನ್. ಸೊ ಹೆಂಗೆ ಈ ಮಕ್ಳಿರೋ ಮನೇಲಂತೂ ನಾವ್ ಇಟ್ಟಿದ್ ಒಂದ್ ವಸ್ತು ಒಂದ್ ಕಡೆ ಇರಲ್ಲ. ನಾವ್ ಇಟ್ಟಿರೋದು ಒಂದ್ ಕಡೆ ಆದ್ರೆ ಅದು ಚೆಲ್ಲಾ ಪಿಲ್ಲಿ ಆಗಿ ಮೂರ್ ನಾಲ್ಕ್ ಭಾಗ ಆಗಿರುತ್ತೆ. ನಾಲ್ಕರಿಂದ ಐದು ಸ್ಕೆಚ್ ಪೆನ್ನು, ಒಂದ್ ಮೂರ್ ತರದ್ದು ಕ್ರಯಾನ್ಸ್ನೆಲ್ಲ ಚಿಂದಿ ಚಿತ್ರಾನ್ನ ಮಾಡಿ ಎಸ್ದ್ಬಿಟ್ಟವ್ರೆ. ಅವೆಲ್ಲ ಹುಡುಕ್ತೆ ಎಲ್ಲೋಗ್ತಾರಣ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಮೇಲೆ. ಸರಿ ನೋಡೋಣ ಯಾವ್ದಾದ್ರು ಇದ್ರೆ ಅಂತ ನೋಡಿದ್ರೆ ಯಾವ ಯಾವ್ದೂ ಇಲ್ಲ. ಒಂಥರ ಅಪ್ಸೆಟ್ ಆದ ಅಪ್ಸೆಟ್ ಅಂದ್ರೆ ಇವ್ರು ಕೊಡೋ ಟಾರ್ಚರ್ಗೆ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಇವಾಗ ಅವ್ರನ್ನ ಸದ್ಯಕ್ಕೆ ಊಟ ಮಾಡಿ ಮಲಗಿಸ್ಬಿಟ್ಟು ಆಮೇಲೆ ನೋಡೋಣ ಅಂತ ಅನ್ಕೊಂಡಿದೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮನೇಲೂ ಇದೇ ತರ ಕ್ವಾಟ್ಲೆ ಕೊಡೋ ಮಕ್ಳಿದ್ರೆ ಕಮೆಂಟ್ ಮಾಡಿ. ಇವ್ರನ್ನ ಹಿಡ್ದು ಹಿಡ್ದು ಅರ್ಧನೇ ನಾವು ಸಣ್ಣಾಗಿ ಹೋಗ್ಬಿಡ್ತೀವಿ ನಿಜವಾಗ್ಲೂ, ಅಷ್ಟು ಟೆನ್ಷನ್ ಕೊಡ್ತಾರೆ ಈ ಮಕ್ಳು ನಮ್ಗೆ. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ನಾನು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much. ಹಂಗೆ ಯಾವ ರೀತಿ ನಾನು ಅದನ್ನ ಮಾಡಿದೆ ಸಮ್ಮರ್ ಸೀಸನ್ದು ಚಾರ್ಟು ಮಾಡಲ್ ಅಂತ ಅಂದ್ಬಿಟ್ಟು ನಿಮಗೂ ಸಹ ನಾನು ಶೇರ್ ಮಾಡ್ತೀನಿ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಓಕೆ.